ಕೆರೆಕೋಡಿ ಒತ್ತುವರಿ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಿಂದ ಪ್ರತಿಭಟನೆಯ ಭುಗಿಲೆದ್ದಿದೆ. ಮಜರವಡ್ಡರಪಾಳ್ಯ ಗ್ರಾಮದಲ್ಲಿ ಸಮಸ್ಯೆಗಳ ಆಗರವೇ ತಲೆದೋರಿದೆ. ಗ್ರಾಮದ ಕೆರೆಕೋಡಿ ಒತ್ತುವರಿ ಮಾಡಿದ ಹಿನ್ನೆಲೆ ಗ್ರಾಮಸ್ಥರೆಲ್ಲ ಕೆರೆಕೋಡಿಯಲ್ಲಿ ಕುಳಿತು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹೌದು, ಕೆರೆಕೋಡಿ ಒತ್ತುವರಿ ಮಾಡಿದ್ದ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ರಾಂಪುರ ಗ್ರಾಮದ ವಡ್ಡರಪಾಳ್ಯದಲ್ಲಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ನಕಾಶೆ ರಸ್ತೆ ಒತ್ತುವರಿ ಬಗ್ಗೆ ಮಜರವಡ್ಡರಪಾಳ್ಯ ಗ್ರಾಮ ಸುದ್ದಿಯಾಗಿತ್ತು. ಆದರೆ ಈಗ ಮತ್ತೆ ಇದೇ ಗ್ರಾಮದ ಕೆರೆಕೋಡಿ ಒತ್ತುವರಿ ಬಗ್ಗೆ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಗ್ರಾಮ ಸರ್ವೆ ನಂಬರ್ ತೊಂಬತ್ತೆರಡರ ಅರ್ಧ ಎಕರೆ ವಿಸ್ತೀರ್ಣದ ಕೆರೆಕೋಡಿ ಜಾಗವನ್ನ ವಡ್ಡರಪಾಳ್ಯ ಗ್ರಾಮದ ಕೆಂಚಪ್ಪ ಕಳೆದ ಹತ್ತು ವರ್ಷಗಳಿಂದ ಒತ್ತುವರಿ ಮಾಡಿದ್ದಲ್ಲದೆ ಗ್ರಾಮದ ಬೋವಿ ಸಮಾಜದ ಲಕ್ಷ್ಮಮ್ಮ ಎಂಬುವವರ ಆರು ಗುಂಟೆ ಜಾಗವನ್ನ ಕೂಡ ಅಕ್ರಮವಾಗಿ ಒತ್ತುವರಿ ಮಾಡಿದ್ದಾರೆ ಎನ್ನುವಂತಹ ಆರೋಪವೂ ಕೇಳಿಬಂದಿದೆ. ಪ್ರಭಾವಿ ಕೆಂಚಪ್ಪ ವಿರುದ್ಧ ಘೋಷಣೆ ಕೂಗಿದ ಭೋವಿ ಸಮುದಾಯದ ಗ್ರಾಮಸ್ಥರು ಪ್ರತಿಭಟನಾ ಸ್ಥಳಕ್ಕೆ ಅಧಿಕಾರಿಗಳು ಬರುವಂತೆ ಒತ್ತಾಯಿಸಿ ಆಕ್ರೋಶವನ್ನು ಹೊರಹಾಕಿದ್ರು. ಮಜರವಡ್ಡರಪಾಳ್ಯ ಗ್ರಾಮ ಈಗ ಸಮಸ್ಯೆಗಳ ಆಗರವಾಗಿದೆ ಅಂದ್ರೆ ತಪ್ಪಾಗುವುದಿಲ್ಲ. ಆದರೆ ಇದುವರೆಗೂ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡದೇ ಇರುವುದು ಗ್ರಾಮಸ್ಥರಲ್ಲಿ ಇನ್ನಷ್ಟು ಆಕ್ರೋಶದ ನಡುವೆ ಅನುಮಾನಕ್ಕೂ ಕಾರಣ ಮಾಡಿಕೊಟ್ಟಿದೆ.
ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬರಲೇಬೇಕು, ಬರಲೇಬೇಕು. ಅಧಿಕಾರಿಗಳು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಕೋಡಿ ಇರೋದು ಇಲ್ಲಿ.
ನಮ್ಮದು ಜಮೀನು ಐತಿ ಇಲ್ಲಿ ಇಪ್ಪತ್ತ ಮೂವತ್ತೆರಡು ಗುಂಟೆ ಜಮೀನಿದೆ. ಅದರಲ್ಲಿ ಇಪ್ಪತ್ತಾರು ಗುಂಟೆ ಕೊಟ್ಟಿರೋದು ಅವ್ರಿಗೆ. ಇನ್ನು ಆರು ಗುಂಟೆ ಜಮೀನು ನಮ್ದು ಐತೆ. ಅದೆಲ್ಲ ಸೇರಿ ಕಾಂಪೌಂಡ್ ಹಾಕ್ಯಂಡವ್ರೆ ಕೆಂಚಪ್ಪರು ಅಂತ.
ಕೆರೆ ಕೋಡಿಗೆನ ಬಂದ್ಬಿಟ್ಟವ್ರಲ್ಲ, ಕೋಡಿನೇ ಬಿಟ್ಟಿಲ್ಲ ಅವ್ರು.
ಕೆರೆ ಕೋಡಿದ್ದು ಎಲ್ಲ ಸೇರಿ ಹಾಕ್ಯಂಡವ್ರೆ, ನಮ್ದು ಸೇರಿ. ಕೇಳಿದ್ರೆ ಏನಿಲ್ಲ, ನಿಮ್ದು ಯಾವುದು ಇಲ್ಲ, ನಿಮ್ಮದು ಎಲ್ಲ ತಗೊಂಬಿಟ್ಟಿದ್ದೀವಿ ಅಂತೇಳಿ ಕಾಂಪೌಂಡ್ ಹಾಕ್ಯಂಡವ್ರು, ಬಿಡಲ್ಲ ಅಂತಾರೆ.
ಏನಿಲ್ಲ, ಮುಂದೆ ಸ್ಟ್ರೈಕ್ ಮಾಡ್ತೀವಿ ತಲೆಗೆಪ್ತವೆ.
ಅದೇ ತಾಲೂಕು ಆಫೀಸ್ ಹೋಗಿ ಇದು ಮಾಡ್ಬೇಕು.